ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬಿ ಸಿ ಎ ಎರಡನೇ ಸೆಮಿಸ್ಟರ್ನ ಕೊನೆಯ ಪಾಠವಾದಂತಹ I T ಉದ್ಯಮ ಮತ್ತು ಕರ್ನಾಟಕ ಇದರ ಸಾರಾಂಶವನ್ನು ತಿಳಿಯೋಣ. ಈ ಗದ್ಯವನ್ನು ಬರೆದವರು ಬಿ ಇಂದಿರಾ. ಕರ್ನಾಟಕದ ರಾಜಧಾನಿ ಉದ್ಯಾನವನಗಳ ನಗರ ಬೆಂಗಳೂರು. ಇದನ್ನು ತೊಂಬತ್ತರ ದಶಕದಲ್ಲಿ ಸಿಲಿಕಾನ್ ವ್ಯಾಲಿಯಾಗಿ ಮಾಡೋದಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕಾಲಕಾಲಕ್ಕೆ ಬೇಕಾದಂತಹ ಎಲ್ಲ ಉತ್ತೇಜನಗಳನ್ನ ನೀಡಿದವು. ಬೆಂಗಳೂರು ಮೊದಲಿಂದಲೂ ಕೂಡ ಜಗತ್ಪ್ರಸಿದ್ಧವಾದಂತಹ ಒಂದು ಪ್ರದೇಶ. ವಿಜ್ಞಾನಿಗಳು ಹಾಗೂ ಇಂಜಿನಿಯರ್ಗಳೆಂದರೆ ಗೌರವ ಭಾವ. ಹೀಗಾಗಿ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ಸ್ಥಾಪನೆಗೆ ಕಾರಣ ಆಯಿತು. ಇದರ ಜೊತೆಯಲ್ಲೇ I T ಜಗತ್ತಿನ ಉದಯ ಆಗ್ತಾ ಶುರುವಾಯಿತು. ಮಾಹಿತಿ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಭಾರಿ ಕ್ರಾಂತಿ ಆಯಿತು. ಈ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಮೂಲಸೌಕರ್ಯ ಕಲ್ಪಿಸೋದು ಎಷ್ಟು ಮುಖ್ಯವೋ, I T ಮತ್ತಿತರ ಉದ್ದಿಮೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡಿಸೋದು ಕೂಡ ಅಷ್ಟೇ ಮುಖ್ಯ ಅನ್ನುವಂಥದ್ದನ್ನು ಶ್ರೀಮತಿ ಇಂದಿರಾ ಅವರು I T ಉದ್ಯಮ ಮತ್ತು ಕರ್ನಾಟಕ ಅನ್ನುವಂತಹ ಲೇಖನದಲ್ಲಿ ಪ್ರಸ್ತುತಪಡಿಸ್ತಾರೆ. ಇದರಿಂದ ಆಗುವಂತಹ ಸಾಧಕ ಬಾಧಕಗಳ ಪರಿಚಯವನ್ನು ವಿದ್ಯಾರ್ಥಿಗೆ ನೀಡ್ತಾರೆ. ಬೆಂಗಳೂರು ನಗರದಲ್ಲಿ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಕ್ಕೆ ವಿದ್ಯುತ್, ದೂರವಾಣಿ ಸಂಪರ್ಕ, ನೀರು, ಸುಸಜ್ಜಿತ I T park ಮೊದಲಾದ ಮೂಲ ಸೌಲಭ್ಯಗಳು ಹೇರಳವಾಗಿದೆ, ಅಂದರೆ ತುಂಬಾ ಇವೆ. ರಸ್ತೆ ತ ಸಂಪರ್ಕ ಮತ್ತು ವಾಹನ ದಟ್ಟಣೆ ಒಂದೇ ಸಮಸ್ಯೆಯಾಗಿದೆ. ಅದಕ್ಕೆ ಬೆಂಗಳೂರಿನ ಮೂಲಸೌಕರ್ಯಗಳ ವಿಷಯದಲ್ಲಿ ರಾಜ್ಯ ಸರ್ಕಾರ ನಿರಾಸಕ್ತಿ ತಗೊಂಡಿದೆ ಅಂತ ಹೇಳಿದ್ರೂ ಕೂಡ ತಪ್ಪಾಗಲ್ಲ. ಕೆಲವು I T ಸಂಸ್ಥೆಗಳು ಎರಡು ಸಾವಿರದ ಐದರ ಅಕ್ಟೋಬರ್ ಇಪ್ಪತ್ತಾರರಿಂದ ನಡೆದಂತಹ I T ಮೇಳವನ್ನು ಬಹಿಷ್ಕರಿಸಿ ನಂತರ ವಾಪಸ್ ತಗೊಂಡಿದ್ದು ಇದಕ್ಕೆ ಇತಿಹಾಸ ಅಂತ ಹೇಳಬಹುದು. ಇದರಿಂದ I T ಉದ್ಯಮದ ವಹಿವಾಟು ಹೆಚ್ಚಾಯಿತು, ಅದಕ್ಕೆ ಇದೊಂದು ವೇದಿಕೆ ಆಯಿತು ಅಂತ ಹೇಳಿ ಹೇಳ್ಬೋದು. ಬೆಂಗಳೂರಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸೋದು ಎಷ್ಟು ಮುಖ್ಯನೋ, I T ಮತ್ತಿತರ ಉದ್ದಿಮೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗನ ಕೊಡಿಸೋದು ಕೂಡ ಅಷ್ಟೇ ಮುಖ್ಯ ಅನ್ನುವಂಥದ್ದನ್ನು I T ಉದ್ದಿಮೆದಾರರು ಅರ್ಥ ಮಾಡ್ಕೊಳ್ಬೇಕು. ವಿಪರೀತ ಜನಸಂಖ್ಯೆ ಹೆಚ್ಚಳದಿಂದ ನಗರದಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ ನಿಜ. ಇದನ್ನೇ ನೆಪವಾಗಿಟ್ಕೊಂಡು I T ದೊರೆಗಳು ದರ್ಬಾರ್ ನಡೆಸೋದು ಸರಿಯಲ್ಲ. ಎಲ್ಲ ಉದ್ದಿಮೆದಾರರು ಮತ್ತು ಕೈಗಾರಿಕಾ ಸಂಘ ಸಂಸ್ಥೆಗಳು ಕೂಡ ಕರ್ನಾಟಕದೊಂದಿಗೆ ಸಹಕರಿಸಬೇಕು. ತಾವು ಆಕಾಶದಲ್ಲಿ ನಡೆಯೋರು ಅನ್ನುವಂತಹ ಭ್ರಮೆ ಬೇಡ ಅಂತ ಹೇಳಿ ಲೇಖಕರಿಲ್ಲಿ ಹೇಳ್ತಾರೆ. ಮಾಹಿತಿ ತಂತ್ರಜ್ಞಾನ ರಂಗದಲ್ಲಿ ಭಾರಿ ಕ್ರಾಂತಿ ಆಗ್ತಿದೆ ಅನ್ನೋದಂತೂ ನಿಜ. ಆದರೂ ಒಂದು ಪರಮಾಣು ಸ್ಥಾವರದ ಬಳಿ ಸಾಲು ಕಟ್ಟಿ ನಿಂತಹ ಅಣೆಕಟ್ಟುಗಳ ಬಳಿ ನೌಕಾನೆಲೆಯ ಹೆಲಿಕಾಪ್ಟರ್ ಬಿದ್ದರೆ ಕೆಲವು ದಿನಗಳ ಕಾಲ ಅದು ಎಲ್ಲಿ ಬಿತ್ತನ್ನೋದೇ ಗೊತ್ತಾಗೋದಿಲ್ಲ, ಪತ್ತೆ ಆಗಿರೋದಿಲ್ಲ. ಹಾಗಾದರೆ ಸುಭದ್ರತೆ ಅಂದರೆ ಇದೇನಾ ಅನ್ನುವಂತಹ ಪ್ರಶ್ನೆ ಏಳೋದು ಸಹಜ. ಮಾಹಿತಿ ಕ್ರಾಂತಿಯ ಮಾತೆಲ್ಲ ಕುಂಟು ಕುದುರೆಯ ಕತೆ ಅಂತಾದರೆ ಕಷ್ಟ, ಇದರಿಂದ ಏನೂ ಲಾಭ ಆಗಲ್ಲ ಅನ್ನುವಂಥದ್ದನ್ನು ಲೇಖಕರಿಲ್ಲಿ ಹೇಳ್ತಾ ಹೋಗ್ತಾರೆ. ಮೂಲಸೌಕರ್ಯಗಳನ್ನು ಕೇಳೋದು ತಮ್ಮ ಹಕ್ಕು ಎಂದು ಅಬ್ಬರಿಸುವಂತಹ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಸರ್ಗಳು ಮತ್ತು ಗುರುಗಳು ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಕೇವಲ ಹದಿಮೂರು ಮಾಹಿತಿ ತಂತ್ರಜ್ಞಾನ ಸಂಸ್ಥೆಗಳಿದ್ದುದು ಅಷ್ಟೇ ಅಂತ ಹೇಳಿ ಮರಿಬಾರದು. ಈಗಾದರೆ ಸಾವಿರದ ಏಳ್ನೂರಕ್ಕೂ ಹೆಚ್ಚು ಸಂಸ್ಥೆಗಳಿದೆ. ದೇಶದ ತಂತ್ರಾಂಶ ರಫ್ತು ವಹಿವಾಟಲ್ಲಿ ಇವೆಲ್ಲವೂ ಕೂಡ ಪಾಲುದಾರಿಕೆಯನ್ನು ಮಾಡಿಕೊಂಡಿದ್ದು ಶೇಕಡ ನಲವತ್ತರಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಈ ಪ್ರಶ್ನೆಗೆ ಉತ್ತರ ಕೊಡುವಂತಹ ಎದೆಗಾರಿಕೆಯನ್ನು ನಮ್ಮ I T ಉದ್ಯಮಗಳು ತೋರಿಸ್ಬೇಕು ಅಂತ ಹೇಳ್ತಾರೆ. ತಮ್ಮ ಅಳಲನ್ನು ಯಾರೂ ಕೇಳ್ತಿಲ್ಲ ಅನ್ನೋದೇ ನಿಜ ಅನ್ನೋದಾದರೆ, ಮಾಹಿತಿ ತಂತ್ರಜ್ಞಾನದ ಉದ್ಯಮದಲ್ಲಿ ಬೆಳವಣಿಗೆ ಈ ಹತ್ತನ್ನೆರಡು ವರ್ಷದಲ್ಲಿ ಇಷ್ಟೊಂದು ಮಟ್ಟದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಸರ್ಕಾರ ಹತ್ತು ವರ್ಷಗಳ ತೆರಿಗೆ ರಿಯಾಯಿತಿ ದರದಲ್ಲಿ ಭೂಮಿಯನ್ನು ಕೊಟ್ಟಿದೆ, ತಂತ್ರಜ್ಞಾನ ವಲಯಗಳನ್ನು ಕೊಟ್ಟಿದೆ, ತಾಂತ್ರಿಕ ಕಾಲೇಜುಗಳನ್ನ ಸ್ಥಾಪಿಸಿದೆ, ಹಲವಾರು ಕೊಡುಗೆಗಳನ್ನು ನೀಡಿ I T ಉದ್ಯಮಕ್ಕೆ ಮಣೆ ಹಾಕಿರೋದಂತೂ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದನ್ನು I T ಉದ್ಯಮದವರು ನಿಕೃಷ್ಟವಾಗಿ ಕಾಣಬಾರ್ದು ಅಂತ ಲೇಖಕರು ಹೇಳ್ತಾರೆ. ಕರ್ನಾಟಕದಲ್ಲಿ ತಳ ಊರಕ್ಕೆ ಇವ್ರಿಗೆ ಜಾಗ ಬೇಕು, ಆದರೆ ಕನ್ನಡಿಗರ ಬಗ್ಗೆ ಮಾತ್ರ ಇವರಿಗೆ ಅಸಡ್ಡೆ. ಇದನ್ನು ನಾವು ಯಾವತ್ತಿಗೂ ಕೂಡ ಒಪ್ಕೊಳ್ಳುವಂತಹ ವಿಚಾರ ಆಗಿರಬಾರ್ದು. ತಂತ್ರಜ್ಞಾನ ಸಂಸ್ಥೆಯವರು ಕನ್ನಡಿಗರಿಗೆ ಕೆಲಸ ಕೊಟ್ಟಿರುವಂತಹ ಉದಾಹರಣೆಗಳು ತುಂಬಾ ಕಡಿಮೆ ಇದೆ. ಒಂದಷ್ಟು ರಸ್ತೆಗಳು ಹಾಗೆ ಒಂದು ಹತ್ತನ್ನೆರಡು ಚದರ ಕಿಲೋಮೀಟ್ರ್ಗಳಷ್ಟು ಇರುವಂತಹ ತಂತ್ರಜ್ಞಾನ ಕ್ಷೇತ್ರನೇ ಇಡೀ ಬೆಂಗಳೂರಲ್ಲ, ಮತ್ತು ಕರ್ನಾಟಕನೂ ಕೂಡ ಅಲ್ಲ. ಹಾಗಾಗಿ ಇವರ ತಾವು ಅಂದ್ಕೊಂಡಿದ್ದಾರೆ ತಮಗೆ ತಾವೇ ದೊಡ್ಡವರು ಅಂತ ಏನು ಅಂದ್ಕೊಂಡಿದ್ದಾರೆ ಅದಷ್ಟೇ ಅಲ್ಲ, ಇವರುಗಳು ಇನ್ನಾದರೂ ಕೂಡ ಮನೆಗೆ ಮಾರಿಗಳಾಗದೆ ಕನ್ನಡಿಗರ ಮೇಲೆ ಕೃತಜ್ಞತೆಯನ್ನು ಹೊಂದಿರಲಿ ಅಂತ ಹೇಳೋದು ಲೇಖಕರ ಒಂದು ಆಶಯ ಆಗಿದೆ ಅಂತ ಹೇಳ್ಬೋದು. I T ಕಂಪನಿಗಳು ಮಾನವ ಸಂಪನ್ಮೂಲ ಮುಖ್ಯನಾ ಅಥವಾ ತಮ್ಮ ಕಾರುಗಳಿಗೆ ತಡೆರಹಿತವಾದಂತಹ ಸಂಚಾರ ವ್ಯವಸ್ಥೆ ಕಲ್ಪಿಸಬೇಕು ಅನ್ನುವಂತಹ ಆಶಯನ ಮುಖ್ಯವಾಗಿಟ್ಕೋಬೇಕಾ ಅನ್ನೋದನ್ನು ಅವರೇ ಸ್ಪಷ್ಟಪಡಿಸಬೇಕು ಅಂತ ಲೇಖಕರು ಕೇಳ್ತಾರೆ. ಜೊತೆಗೆ ರಾಜ್ಯದಿಂದ ಒಟ್ಟು ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ಮೊತ್ತದ ಉತ್ಪನ್ನಗಳು ರಫ್ತಾಗುತ್ತೆ. ಅದರ ಪೈಕಿ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಬೇರೆ ಬೇರೆ ವಲಯಗಳಿಗೆ ಸೇರಿದಂತಹ ವಸ್ತುಗಳು ರಫ್ತಾಗುತ್ತೆ, ಅಂದರೆ ಎಕ್ಸ್ಪೋರ್ಟ್ ಆಗುತ್ತೆ. ಇದನ್ನು I T ಕಂಪನಿಗಳು ಅರ್ಥ ಮಾಡ್ಕೋಬೇಕು. ರಾಜ್ಯದಲ್ಲಿ ಇಪ್ಪತ್ತು ಲಕ್ಷ ಜನ ಉದ್ಯೋಗವನ್ನು ಅವಲಂಬಿಸಿರುವಂತಹ ಹನ್ನೆರಡು ಸಾವಿರ ಸಣ್ಣ ಕೈಗಾರಿಕೆಗಳಿಗೆ ಸರ್ಕಾರ ತೆರಿಗೆಯಿಂದ ವಿನಾಯಿತಿ ನೀಡಿಲ್ಲ. ಆದರೆ I T ಕಂಪ್ನಿಗಳಿಗೆ ಮಾತ್ರ ಹತ್ತು ವರ್ಷಕ್ಕೆ ತೆರಿಗೆ ವಿನಾಯಿತಿ ನೀಡಿದೆ. ಇದು ದುರದೃಷ್ಟಕರ ಸಂಗತಿ ಅಂತ ಲೇಖಕರು ಹೇಳ್ತಾರೆ. ರಾಜಧಾನಿಲಿ I T ಕಂಪನಿಗಳು ತಲೆ ಎತ್ತೋದಕ್ಕೆ ಜನಸಾಮಾನ್ಯರು ನೀಡಿರುವಂತಹ ಸಕ ಸಹಕಾರನೇ ಮೂಲ ಬಂಡವಾಳ ಅವರಿಗೆ ಅಂತ ಹೇಳ್ಬೋದು. ಬೇರೆ ಬೇರೆ ಭಾಷೆಯ ಇಂಜಿನಿಯರ್ಗಳು ಲಕ್ಷಾಂತರ ರೂಪಾಯಿ ಸಂಪಾದಿಸಿದ್ರೂ ಸ್ಥಳೀಯರು ಯಾರೂ ಅವ್ರ ಮೇಲೆ ದೌರ್ಜನ್ಯ ನಡೆಸಿಲ್ಲ ಎಂಬುದನ್ನು I T ನಾಯಕರು ಮೊದಲು ತಿಳ್ಕೋಬೇಕು ಅಂತ ಹೇಳ್ತಾರೆ. ಈ ಔದಾರ್ಯ ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಅಂದರೆ I T ಉದ್ಯಮದಲ್ಲಿ ಬಂಡವಾಳವನ್ನು ತೊಡಗಿಸಿರುವಂತಹ ವ್ಯಕ್ತಿಗಳಿಗೂ ಸಹ ಗೊತ್ತಿದೆ. ಆದ್ದರಿಂದಲೇ ಅವರು ಆಂಧ್ರ ಸೇರಿದಂತೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಕೂಡ ಬಂದು ರತ್ನಗಂಬಳಿ ಹಾಸಿ ಕರೆದ್ರೂ ಬೆಂಗಳೂರನ್ನ ಬಿಟ್ಟೋಗುವಂತಹ ಮನಸ್ಸನ್ನು I T ಉದ್ಯಮಗಳು ಮಾಡಲ್ಲ.
ಉದ್ಯಾನ ನಗರಿಯಾಗಿದ್ದಂತಹ ಬೆಂಗಳೂರನ್ನು ಸಿಲಿಕಾನ್ ಸಿಟಿಯಾಗಿ ಬದಲಾಯಿಸೋದಕ್ಕೆ ರಾಜ್ಯ ಹಾಗೆ ಕೇಂದ್ರ ಸರ್ಕಾರ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟವು. ಬೆಂಗಳೂರಿನ ಜನರಲ್ಲಿ ಮೊದಲಿಂದಲೂ ಕೂಡ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳು ಅಂದರೆ ಭಾರಿ ಗೌರವ ಇತ್ತು. ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ಮಂಡ್ಯದ ಜನ ದೇವರಂತೆ ಈಗಲೂ ಸಹ ಪೂಜೆ ಮಾಡ್ತಾರೆ. ಸಾವಿರದ ಒಂಬೈನೂರ ಐದರಲ್ಲಿ ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರನ ಆರಂಭ ಮಾಡಿದ್ದು ಮೈಸೂರು ಅರಸರು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಜಮ್ಶೆಡ್ಜಿ ಟಾಟಾ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಆರಂಭಿಸೋದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾರಣ ಅಂತ ಹೇಳ್ತಾರೆ. ಈ ಸಂಸ್ಥೆಯೊಂದಿಗೆ Sir C V Raman, Homi Bhabha, Vikram Sarabhai, Satish Dhawan, C N R Rao ಸೇರಿದ ಹಾಗೆ ಹಲವಾರು ದಿಗ್ಗಜರ ಒಂದು ಸಂಪರ್ಕ ಬೆಳೆದಿದ್ದರಿಂದ ISRO, H A L, B E L, N A L ಸಂಸ್ಥೆಗಳು ಕೂಡ ಮುಂದಕ್ಕೆ ಬೆಂಗಳೂರಲ್ಲಿ ತಲೆ ಎತ್ತೋದಕ್ಕಾಯಿತು. ಇದರ ಜೊತೆಗೆ ರಾಜ್ಯ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ಸ್ಥಾಪನೆಗೆ ಉತ್ತೇಜನವನ್ನು ಕೊಟ್ಟಿದ್ದರಿಂದ ಬೆಂಗಳೂರು ಇವತ್ತು ತುಂಬಾ ಬೆಳವಣಿಗೆ ಆಯಿತು ಅಂತ ಹೇಳೋದಕ್ಕೆ ಕಾರಣ ಅಂತ ಹೇಳ್ತಾರೆ. ಜೊತೆಗೆ ಮಾನವ ಸಂಪನ್ಮೂಲ ಬೆಳವಣಿಗೆ ಒಂದು ದಿವಸದಲ್ಲಿ ಜಾಸ್ತಿ ಆಗೋ ಕೆಲಸ ಅಲ್ಲ, ಆದ್ದರಿಂದ ಊರನ್ನು ಬೆಳೆಸೋದಕ್ಕೆ ಇವುಗಳು ಸಹಾಯ ಮಾಡಿದ್ವು ಅಂತ ಹೇಳಬಹುದು. ಈ ಎಲ್ಲ ಹಿನ್ನೆಲೆಯಲ್ಲಿ I T ಜಗತ್ತಿನ ಬೆಳವಣಿಗೆ ಮತ್ತು ಸರ್ಕಾರದ ಮತ್ತು ಜನರ ಬೆಂಬಲವನ್ನು ನಾವು ಗಮನಿಸೋದು ತುಂಬ ಮುಖ್ಯವಾದಂಥ ವಿಚಾರ ಅನ್ನಿಸ್ಕೊಳ್ಳುತ್ತೆ. ಮೊದಲ ಕಂಪ್ಯೂಟರ್ ಕಾಣಿಸ್ಕೊಂಡಿದ್ದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅಮೇರಿಕಾದಲ್ಲಿ. ಭಾರತದಲ್ಲಿ ಕಂಪ್ಯೂಟರ್ ಕಾಲಿಟ್ಟಿದ್ದು ಮೊದಲಿಗೆ ಕೋಲ್ಕತ್ತಾದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವೇಳೆಗೆ ನೂರ ಎಪ್ಪತ್ತೆರಡು ಕಂಪ್ಯೂಟರ್ಗಳು ದೇಶದಲ್ಲಿದ್ವು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೇಂದ್ರ ಸರ್ಕಾರ ದುಬಾರಿ ಆಮದು ಸುಂಕವನ್ನು ವಿಧಿಸಿದ್ರಿಂದ ಕಂಪ್ಯೂಟರ್ ಮಾಹಿತಿ ಕೇಂದ್ರಗಳು ಆರಂಭ ಆಗೋದು ಕಷ್ಟ ಆಯಿತು. I B M ಸಂಸ್ಥೆಯನ್ನು ದೇಶದಿಂದ ಹೊರಹಾಕೋದಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡುತ್ತೆ. ಇದರಿಂದ ವಿಪ್ರೋ ಕಂಪನಿ ಹೊರಬರಲು ಕಾರಣವಾಯಿತು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಎನ್ ಆರ್ ನಾರಾಯಣಮೂರ್ತಿ ಹಾಗೂ ಇತರ ಆರು ಜನ ಇನ್ಫೋಸಿಸ್ ಟೆಕ್ನಾಲಜಿ ಸಂಸ್ಥೆಯನ್ನು ಪುಣೆಯಿಂದ ಬೆಂಗಳೂರಿಗೆ ಸ್ಥಳಾಂತರ ಮಾಡಿದ್ರು. ಅವರ ಬೆನ್ನ ಹಿಂದೆಯೇ ಅಜೀಂ ಪ್ರೇಮ್ಜಿ ವಿಪ್ರೋ ಕಂಪನಿನ ಆರಂಭಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಟೆಕ್ಸಸ್ ಇನ್ಸ್ಟ್ರುಮೆಂಟ್ ಸಂಸ್ಥೆ ಸೆಮಿಕಂಡಕ್ಟರ್ ತಯಾರಿಕೆಗೆ ಕಂಪ್ಯೂಟರ್ ಆಧಾರಿತ ವಿನ್ಯಾಸ ಕೇಂದ್ರವನ್ನು ಸ್ಥಾಪನೆ ಮಾಡುತ್ತೆ. ಇದು ಮಾಹಿತಿ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯವನ್ನೇ ತೆರೀತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಟೆಕ್ಸಸ್ ಸಂಸ್ಥೆ ಅಧಿಕಾರಿಗಳು ಆಗಿನ ಪ್ರಧಾನಿ ರಾಜೀವ್ ಗಾಂಧಿ ಅವರನ್ನು ಸಂಪರ್ಕ ಮಾಡಿದ್ರು. ಎಲೆಕ್ಟ್ರಾನಿಕ್ ರಂಗದ ಮೇಲಿದ್ದ ಎಲ್ಲ ನಿರ್ಬಂಧಗಳು ರದ್ದಾಯಿತು. ಅಲ್ಲದೆ ಟೆಕ್ಸಸ್ ಸಂಸ್ಥೆಯವರು ದೇಶ ಎಲ್ಲ ಸುತ್ತಾಡಿ ಬೆಂಗಳೂರನ್ನು ಆಯ್ಕೆ ಮಾಡ್ಕೋತಾರೆ. ಟೆಕ್ಸಸ್ ಮಾಡಿದ ಸಾಧನೆ ಏನು ಅಂತಂದರೆ three M, H P, Motorola ಕಂಪನಿಗಳು ಬೆಂಗಳೂರಕ್ಕೆ ಬರೋದಕ್ಕೆ ಕಾರಣ ಆಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿ ಸಾಫ್ಟ್ವೇರ್ ಮೇಲಿದ್ದ ಅಂತಹ ಆಮದು ಸುಂಕವನ್ನು ರದ್ದು ಮಾಡ್ತಾರೆ. ಅಲ್ಲದೆ ಕಂಪನಿಗಳು ರಫ್ತಿನಿಂದ ಗಳಿಸುವಂತಹ ಲಾಭದ ಮೇಲೆ ಯಾವುದೇ ತೆರಿಗೆ ಇರಲ್ಲ ಅಂತ ಹೇಳಿ ಘೋಷಣೆಯನ್ನು ಮಾಡ್ತಾರೆ. ಇದು ಕಂಪನಿಗಳ ಬೆಳವಣಿಗೆಗೆ ಕಾರಣ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕರ್ನಾಟಕ ಸರ್ಕಾರ ಕಂಪ್ಯೂಟರ್ ಕೇಂದ್ರವನ್ನು ಸ್ಥಾಪಿಸಿತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೂವತ್ತ್ಮೂರು ಎಕರೆಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯನ್ನು ಆರಂಭಿಸಿ I T ಕಂಪನಿಗಳಿಗೆ ನಿವೇಶನವನ್ನು ನೀಡುತ್ತೆ. ಇದರ ಜೊತೆಗೆ ಮತ್ತೆ ಮುನ್ನೂರ ಮೂರು ಎಕರೆಗಳಷ್ಟು ಭೂಮಿನ ಎರಡನೇ ಹಂತದ ಎಲೆಕ್ಟ್ರಾನಿಕ್ ಸಿಟಿಗೆ ನೀಡುತ್ತೆ. ಪರಿಣಾಮ ಈಗ ಈ ನಿವೇಶನಗಳಿಗೆ ಚಿನ್ನದ ಬೆಲೆ ಬಂದಿದೆ ಅಂತ ಲೇಖಕರು ಹೇಳ್ತಾರೆ. ದೇಶದಲ್ಲೇ ಮೊದಲ ಬಾರಿಗೆ ವೈಟ್ಫೀಲ್ಡಲ್ಲಿ ಟಾಟಾ ಸಮುಚ್ಚಯದೊಂದಿಗೆ ಸಿಂಗಾಪುರ ಕಂಪನಿಗಳ ನೆರವಿನೊಂದಿಗೆ ರಾಜ್ಯ ಸರ್ಕಾರ I T P L ಅನ್ನುವಂತಹ ಸಂಸ್ಥೆಯನ್ನು ಸ್ಥಾಪನೆ ಮಾಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜ್ಯ ಸರ್ಕಾರ ಹೊಸ ಕೈಗಾರಿಕಾ ನೀತಿಯನ್ನು ಪ್ರಕಟಿಸಿ ಇದಕ್ಕೆ ಉತ್ತೇಜನವನ್ನು ಕೂಡ ಕೊಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ I T ನೀತಿಯನ್ನು ಪ್ರಕಟಣೆ ಮಾಡುತ್ತೆ. ಪ್ರತಿ ವರ್ಷ I T ಮೇಳ ನಡೆಸೋದಕ್ಕೆ ಕೂಡ ಕಾರಣವಾಗುತ್ತೆ. I T ಸೇರಿದಂತೆ ಎಲ್ಲ ಖಾಸಗಿ ಕಂಪನಿಗಳಿಗೆ ಸಾಮಾಜಿಕ ಹೊಣೆಯನ್ನು ನಿಗದಿಪಡಿಸೋದಕ್ಕೆ ಪ್ರತ್ಯೇಕ ಜನರ ಜಾರಿಗೆ ತರುವುದನ್ನು ಕುರಿತು ಸಾರ್ವಜನಿಕರ ನಡುವೆ ಚರ್ಚೆಯನ್ನು ನಡೆಸಬೇಕು ಅಂತ ಹೇಳಿ ಹೇಳ್ತಾರೆ. ಬೆಲ್ಜಿಯಂ ಟ್ರೇಡ್ ಕಮಿಷನರ್ ಜಯಂತ್ ನಾಡಿಗೇರವರು ಈ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಸರ್ಕಾರ ಪ್ರತಿ ವರ್ಷ ಆಯವ್ಯಯದಲ್ಲಿ ಅಂದರೆ ಬಜೆಟಲ್ಲಿ ತಾನು ಕೈಗೊಳ್ಳಲಿರುವಂತಹ ಕಾಮಗಾರಿಯನ್ನು ಹೆಸರಿಸಿ ಖಾಸಗಿ ಕಂಪನಿಗಳು ಯಾವ ಕ್ಷೇತ್ರದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದನ್ನು ಸ್ಪಷ್ಟಪಡಿಸ್ತಿತ್ತು. ಇದರಿಂದ ಸರ್ಕಾರ ಹಾಗೂ ಮತ್ತು ಖಾಸಗಿ ಸಂ ಕಂಪನಿಗಳಿಗೆ ತಮ್ಮಲ್ಲಿರುವಂತಹ ಸಂಪನ್ಮೂಲ ಏನಿತ್ತು ಅದನ್ನು ಒಟ್ಟಿಗೆ ಸೇರಿಸಿ ಇಟ್ಕೊಳ್ಳೋದಕ್ಕೆ, ಕ್ರೋಢೀಕರಣ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅವರು ತಿಳಿಸ್ತಾರೆ. ಈಗ ಖಾಸಗಿ ಕಂಪನಿಗಳು ತಮಗೆ ಆಸಕ್ತಿ ಇರುವಂತಹ ಕ್ಷೇತ್ರದಲ್ಲಿ ನೆರವನ್ನು ನೀಡ್ತಾ ಇವೆ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚು ತೊಡಕೊಂಡಿದೆ ಅಂತ ಹೇಳ್ಬೋದು. ಇದರಿಂದ ಬದಲಾವಣೆ ಕಾಣೋದಕ್ಕೆ ಕೂಡ ಸಾಧ್ಯ ಆಗ್ತಾ ಇದೆ. ಈ ರೀತಿ ಖಾಸಗಿ ಕಂಪನಿಗಳು ಪಾಲ್ಗೊಳ್ಳಬಹುದಾದಂತಹ ಕಾಮಗಾರಿಗಳನ್ನು ಗುರುತಿಸಿ ಅವುಗಳನ್ನು ಪೂರ್ಣ ಕಂಪನಿಗಳಿಗೆ ವಹಿಸೋದ್ರಿಂದ ನಮಗೆ ಹೆಚ್ಚು ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಇಲ್ಲಿರುವಂತಹ ಅಭಿಪ್ರಾಯ. ಇದರಿಂದ ಸಾರ್ವಜನಿಕ ಕೆಲಸಗಳು ತ್ವರಿತಗತಿಯಲ್ಲಿ ಪೂರ್ಣಗೊಳ್ಳುತ್ತೆ, ಅಂದರೆ ಬೇಗ ಬೇಗ ಆಗುತ್ತೆ. ಜೊತೆಗೆ ಸರ್ಕಾರ ಎಲ್ಲ ಕ್ಷೇತ್ರಗಳಲ್ಲಿ ಹಣ ತೊಡಗಿಸೋದು ಕಷ್ಟ ಆಗ್ಬೋದು. ಪ್ರಗತಿಯ ವೇಗಕ್ಕೆ ಅನುಗುಣವಾಗಿ ನಾವು ಹಣಕಾಸನ್ನು ಒದಗಿಸೋದು ಸುಲಭದ ಕೆಲಸ ಅಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಖಾಸಗಿ ಕಂಪನಿಗಳ ಜೊತೆಗೆ ನೇರವಾಗಿ ಮಾತುಕತೆಯನ್ನು ನಡೆಸಬಹುದು ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ಅಂತ ಹೇಳಿ ಸಮನ್ವಯ ಮಾಡೋದಕ್ಕೆ ಅಧಿಕಾರಿಯನ್ನು ನೇಮಿಸಬೇಕು. ಅವರ ಮುಖಾಂತರ ನಿರ್ದಿಷ್ಟವಾದಂತಹ ಕೆಲಸಗಳನ್ನ ಖಾಸಗಿ ಕಂಪನಿಗಳಿಗೆ ಒಪ್ಪಿಸ್ಬೇಕು. ಇದಕ್ಕೆ ಸ್ವಲ್ಪ ಲಾಂಗ್ ಟರ್ಮ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಇದರಿಂದ ರಾಜ್ಯದ ಸರ್ವತೋಮುಖ ಬೆಳವಣಿಗೆ ಖಂಡಿತ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಲೇಖಕರು ತಿಳಿಸ್ತಾರೆ. ಖಾಸಗಿ ಕಂಪನಿಗಳು ಸಹ ತಮ್ಮ ಕೈಲಾದಷ್ಟು ನೆರವನ್ನು ನೀಡ್ತಾನೆ ಬಂದಿದೆ. ಬೆಂಗಳೂರಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ, ಶೌಚಾಲಯಗಳನ್ನು ನಿರ್ಮಿಸುವಲ್ಲಿ ಇವು ಕೈ ಜೋಡಿಸಿವೆ. ಕೆಲವು ರಸ್ತೆಗಳಲ್ಲಿ ವೃತ್ತಗಳ ನಿರ್ವಹಣೆ, ಉದ್ಯಾನವನಗಳ ನವೀಕರಣ ಅನ್ನುವಂತಹ ಕಾರ್ಯಗಳನ್ನ ಕೂಡ ಈ ಖಾಸಗಿ ಕಂಪನಿಗಳು ಕೈಗೊಂಡಿವೆ. ಮತ್ತು ಕೆಲವು ಕಂಪನಿಗಳು ಉತ್ತರ ಕರ್ನಾಟಕದಲ್ಲಿ ಬಡ ಮಕ್ಕಳ ಶಿಕ್ಷಣ ಮಟ್ಟದ ಇಂಪ್ರೂವ್ಮೆಂಟ್ಸಿಗೆ ನೆರವನ್ನು ನೀಡ್ತಾ ಇವೆ. ಕೊನೆಗೆ ಸುನಾಮಿ ದುರಂತದ ಸಂದರ್ಭದಲ್ಲಿ ಶಾಶ್ವತ ಪರಿಹಾರ ಕಾಮಗಾರಿಗಳಿಗೆ ನೆರವನ್ನು ಕೂಡ ಈ ಖಾಸಗಿ ಕಂಪನಿಗಳು ನೀಡ್ತಾ ಬಂದಿವೆ. ನೆರವು ನೀಡುವುದಕ್ಕೆ ಕಂಪನಿಗಳು ಹಿಂಜರಿಯೋದಿಲ್ಲ. ಆದರೆ ನೀಡಿದ ನೆರವು ಸರಿಯಾಗಿ ಫಲಾವಿ ಫಲಾನುಭವಿಗಳನ್ನ ತಲುಪಬೇಕು ಅನ್ನೋದು ಅವುಗಳ ಅಭಿಲಾಷೆ. ಎಷ್ಟೋ ವೇಳೆ ಅದೇನಾಗುತ್ತೆ ಅಂದರೆ ಅವುಗಳು ಸಹಾಯವನ್ನೇನೋ ಮಾಡುತ್ತೆ, ಅದು ಯಾರಿಗೆ ತಲುಪಬೇಕೋ ಆ ಫಲಾನುಭವಿಗಳಿಗೆ ತಲುಪಿರೋದೇ ಇಲ್ಲ. ಇದು ಕಂಪನಿಗಳ ಮುಂದೆ ಬರೋದಕ್ಕೆ ಸಂದೇಹ ಸೃಷ್ಟಿ ಮಾಡೋದಕ್ಕೆ ಕಾರಣ ಆಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಪ್ರವಾಹದಿಂದ ನೊಂದವರ ಕಷ್ಟಗಳನ್ನ ಕಂಪನಿಗಳಿಗೆ ಮನವರಿಕೆ ಮಾಡಿಕೊಟ್ರೆ ಅವು ನೆರವು ನೀಡೋದಕ್ಕೆ ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿ ಸರ್ಕಾರ ಪ್ರವಾಹ ಪರಿಹಾರ ಕಾಮಗಾರಿಯನ್ನು ತಾನು ಕೈಗೊಂಡು ಉಳಿದಿರುವಂಥ ಕೆಲಸಗಳನ್ನು ಖಾಸಗಿ ಕಂಪನಿಗಳಿಗೆ ಒಪ್ಪಿಸಬಹುದು. ಅದರಿಂದ ಅನುಕೂಲ ಆಗುತ್ತೆ. ಜೊತೆಗೆ ರಾಜ್ಯದ ಆರ್ಥಿಕ ಬೆಳವಣಿಗೆಗೆ I T ಕಂಪನಿಗಳ ಕೊಡುಗೆ ಇದೆ ಅನ್ನುವಂಥ ಹೇಳೋದ್ರಲ್ಲಿ ಯಾವುದೇ ಸಂದೇಹನೂ ಇಲ್ಲ. ವಿದ್ಯಾವಂತ ಯುವಕರಿಗೆ ಉದ್ಯೋಗ ನೀಡುವಂತಹ ಶಕ್ತಿ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದಲ್ಲಿ ಸಾಧ್ಯ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ವಿದೇಶಿ ವಿನಿಮಯ ತಂದುಕೊಡುವಂತಹ ಈ ಕಂಪನಿಗಳನ್ನು ನಾವು ಕಡೆಗಣಿಸೋ ಹಾಗಿಲ್ಲ. ಅದರಲ್ಲೂ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. I T company ಹಾಗೂ ಸರ್ಕಾರ ಎರಡಕ್ಕೂ ಕೂಡ ಸಾಮಾಜಿಕವಾದಂತಹ ಒಂದಿಷ್ಟು ಬದ್ಧತೆ ಬೇಕು. I T ಕಂಪನಿಯ ನಿಷ್ಠುರ ನಡವಳಿಕೆಯಿಂದ ಉಪಯೋಗ ಏನೂ ಆಗೋದಿಲ್ಲ ಅಂತ ಲೇಖಕರು ಹೇಳ್ತಾರೆ. ರಸ್ತೆ ಸಂಚಾರ ನಿರ್ವಹಣೆಯಲ್ಲಿ ಸರ್ಕಾರ I T ಕಂಪನಿಗಳ ನೆರವನ್ನು ಪಡ್ಕೋಬಹುದು. ರಸ್ತೆ ಬಳಕೆ ಬಗ್ಗೆ ಜನಸಾಮಾನ್ಯರಿಗೆ ತರಬೇತಿ ನೀಡೋದರ ಅವಶ್ಯಕತೆ ಇದೆ. I T ಉದ್ಯಮಿಗಳಿಗೆ ಅಗತ್ಯ ಇರುವಂತಹ ಜಮೀನು ಮಾರುವಾಗ ಆ ಜಮೀನು ಕಳೆದುಕೊಳ್ಳೋರಿಗೆ ಉದ್ಯೋಗ ನೀಡುವಂತೆ ಷರತ್ತನ್ನು ಹಾಕಬೇಕು ಮತ್ತು ಆ ಭೂಮಿನ ಯಾವ ಉದ್ದೇಶಕ್ಕೆ ಬಳಸ್ಕೊಳ್ಳೋಕ್ಕಾಗ್ತಾ ಇದ್ದಾರೆ ಅನ್ನೋವಂಥದ್ದನ್ನು ಅವರ ಉನ್ನತಾಧಿಕಾರಿ ಸಮಿತಿಯಿಂದ ಕ್ರಾಸ್ ಚೆಕ್ ಮಾಡ್ಕೋಬೇಕು, ಪರಾಮರ್ಶನವನ್ನು ಮಾಡ್ಕೋಬೇಕು. ನಂತರ ಸಂಪುಟ ಸಮಿತಿಯಲ್ಲಿ ಒಪ್ಪಿಗೆ ಪಡ್ಕೊಂಡು ಭೂಮಿ ಮಂಜೂರು ಮಾಡಬೇಕು. ಆಗ ಭೂಮಿ ಕಳ್ಕೊಂಡಂತಹ ಸ್ಥಳೀಯರು ಬೀದಿಯಲ್ಲಿ ಅಲೆಯುವಂತೆ ಆಗೋದಿಲ್ಲ ಅನ್ನೋದು ಲೇಖಕರ ಒಂದು ಉದ್ದೇಶ. I T ಕಂಪನಿಗಳಿಗೆ ಭೂಮಿ ಮಂಜೂರು ಮಾಡುವಂತಹ ಹೆಸರಲ್ಲಿ ರೈತರು ಮತ್ತು ಬಡವರಿಂದ ಭೂಮಿ ಸ್ವಾಧೀನ ಮಾಡ್ಕೊತಾ ಇದ್ದಾರೆ. ಆದರೆ ನಿರ್ದಿಷ್ಟ ಉದ್ದೇಶಕ್ಕೆ ಅದು ಬಳಕೆ ಆಗ್ತಿಲ್ಲ ಅನ್ನುವಂಥದ್ದು ಇವತ್ತಿನ ಒಂದು ದಿನಮಾನದಲ್ಲಿ ಆತಂಕ ಪಡಬಹುದಾದಂತಹ ವಿಷಯ ಆಗಿದೆ ಅನ್ನೋದನ್ನು ಇಲ್ಲಿ ತಿಳಿಸ್ತಾರೆ. ಈ ಹಿನ್ನೆಲೆಯಲ್ಲಿ I T ಕಂಪನಿಗಳಿಗೆ ಭೂಮಿ ಮಂಜೂರು ಮಾಡೋದಕ್ಕೆ ನಿರ್ದಿಷ್ಟ ನಿಯಮಗಳನ್ನ ರೂಪಿಸಬೇಕು ಮತ್ತು ಅದನ್ನು ಸುಗ್ರೀವಾಜ್ಞೆ ರೀತಿಯಲ್ಲಿ ಹೊರಡಿಸಬೇಕು ಅನ್ನೋವಂಥದ್ದನ್ನು ಹೇಳ್ತಾರೆ ಲೇಖಕರು ಇಲ್ಲಿ. ಮತ್ತು ಯಾವುದೇ ಕಾರಣಕ್ಕೂ ಸ್ಥಳೀಯರನ್ನು ನಿರ್ಲಕ್ಷಿಸಿ ಯಾವುದೇ ಕಂಪನಿ ಅಭಿವೃದ್ಧಿ ಕಂಡ್ರೆ ಅದು ಫಲಪ್ರದ ಆಗೋದಿಲ್ಲ ಅನ್ನುವಂಥದ್ದನ್ನು ಎಲ್ಲರಿಗೂ ಕೂಡ ಮನಗಾಣೋ ಹಾಗೆ ಮಾಡಬೇಕು. ಕನ್ನಡಿಗರಿಗೆ ಉದ್ಯೋಗ ನೀಡೋದು ತಮ್ಮ ಆದ್ಯ ಕರ್ತವ್ಯ ಎಂದು ಇತ್ತೀಚೆಗೆ ಬಯೋಕಾನ್ ಅಧ್ಯಕ್ಷ ಕಿರಣ್ ಮಜುಂದಾರ್ ಶಾ ತಿಳಿಸಿರೋದು ಆಶಾದಾಯಕವಾದಂತಹ ಒಂದು ಅಂಶ ಆಗಿದೆ. I T ಕ್ಷೇತ್ರದಿಂದ ರಾಜ್ಯದ ಆರ್ಥಿಕ ನೆಲೆಗಟ್ಟು ವಿಸ್ತಾರವಾಗಿದೆ ಎಂಬುದು ನಿಜ. ಆದರೂ ಆ ಕ್ಷೇತ್ರ ಸೃಷ್ಟಿ ಮಾಡಿದ ಉದ್ಯೋಗಗಳ ಸಂಖ್ಯೆ ಮಾತ್ರ ತುಂಬಾ ಕಡಿಮೆ ಅಂತ ಹೇಳ್ಬೋದು. I T ಉದ್ದಿಮೆಗಳಲ್ಲಿ ಕೆಲಸ ಪಡೆದವರ ಸಂಖ್ಯೆ ಸುಮಾರು ಎರಡೂವರೆ ಲಕ್ಷ. ಈ ಪೈಕಿ ಶೇಕಡ ಎಪ್ಪತ್ತರಷ್ಟು ಜನ ಹೊರ ರಾಜ್ಯದವರೇ ಆಗಿದ್ದಾರೆ. ಈ ಮಂದಿ ಪಡೆಯುವಂತಹ ವೇತನ ನಗರ ಪ್ರದೇಶದಲ್ಲೇ ದೊಡ್ಡ ಮಟ್ಟದ ಆರ್ಥಿಕ ಅಂತರಕ್ಕೆ ಕಾರಣ ಆಗ್ತಾ ಹೋಗುತ್ತೆ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೌಕರರಿಗೆ ಈ ಅಂತರದಿಂದ ಉಂಟಾಗುವಂತಹ ಹೊಡೆತ ತಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವೇತನವನ್ನಷ್ಟೇ ನಚ್ಕೊಂಡಿರುವಂತಹ ಸರ್ಕಾರಿ ನೌಕರರು ಇವತ್ತು ಬಾಡಿಗೆ ಮನೆ ಹಿಡಿಯೋದು ಕಷ್ಟ ಆಗ್ತಾ ಇದೆ. ದೊಡ್ಡ ಮೊತ್ತದ ಬಾಡಿಗೆಯನ್ನು ನೀಡಬೇಕಾಗಿ I T ಉದ್ಯೋಗಗಳು ರೆಡಿ ಇರೋದ್ರಿಂದ ಇಲ್ಲಿರುವಂತಹ ಲೋಕಲೈಟ್ಸಿಗೆ ಕಡಿಮೆ ಹಣದಲ್ಲಿ ಮನೆ ಸಿಗೋದು ಅನ್ನೋದು ಕಷ್ಟದ ಮಾತಾಗ್ಬಿಟ್ಟಿದೆ. ಹೀಗೆ ರಾಜಧಾನಿಯಲ್ಲಿ ಸರ್ಕಾರಿ ನೌಕರರಿಗೆ ಇಷ್ಟೊಂದು ಸಂಕಟದ ಪರಿಸ್ಥಿತಿ ಇದೆ ಅಂತಂದರೆ ಇನ್ನು ಗ್ರಾಮೀಣ ಪ್ರದೇಶದ ಜನರ ಸ್ಥಿತಿ ಏನಾಗಿರಬೇಕು? ಆ ಜನ I T ಸೃಷ್ಟಿಸಿದ ಆರ್ಥಿಕ ಭೂಕಂಪನವನ್ನು ಹೇಗೆ ತಡೀತಾರೆ, ಅದ್ರ ಮಧ್ಯದಲ್ಲಿ ಹೇಗೆ ಉಳಿತಾರೆ ಅನ್ನೋದು ಇಲ್ಲಿ ಕಾಡುವಂತಹ ಒಂದು ಪ್ರಶ್ನೆ ಆಗಿದೆ. ಇಂದೇನೋ I T Bengaluru, Mysuru, ಮಂಗಳೂರಿನಂತಹ ನಗರ ಪ್ರದೇಶಗಳಲ್ಲಿ ಕೇಂದ್ರೀಕೃತ ಆಗಿದೆ. ನಾಳೆ ಅವುಗಳು ಗ್ರಾಮೀಣ ಪ್ರದೇಶದ ಭೂಮಿಯನ್ನು ಕೂಡ ಆಕ್ರಮಿಸುತ್ತೆ ಅನ್ನುವಂತಹ ಅನಿವಾರ್ಯತೆಗಳು ಎದುರಾಗುತ್ತೆ. ಅಂತಹ ಸಂದರ್ಭದಲ್ಲಿ ಸರ್ಕಾರದ ಕೈಗಾರಿಕಾ ನೀತಿ ಹೇಗಿರುತ್ತೆ? ಅಭಿವೃದ್ಧಿ ಹೆಸರಲ್ಲಿ ಅದು ರೈತರ ಕೃಷಿ ಭೂಮಿಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಸಿದ್ಧ ಇರೋದಿಲ್ಲ. ಆದರೆ ಗ್ರಾಮೀಣ ಪ್ರದೇಶದ ಬದುಕನ್ನು ಅದು ಕಂಗೆಡಿಸಬಾರ್ದು, I T ಉದ್ಯಮ ಕಂಗೆಡಿಸಬಾರ್ದು ಅನ್ನೋದು ಇಲ್ಲಿ ಲೇಖಕರ ಆಶಯ ಆಗಿದೆ. ಇಂದು I T ವಿರುದ್ಧ ಧ್ವನಿ ಎತ್ತಿರುವ ಇಂತಹ ಎಲ್ಲ ಅನುಮಾನಗಳು ಬಡ ಮತ್ತು ಮಧ್ಯಮ ವರ್ಗದ ಜನರಲ್ಲಿ, ಗ್ರಾಮೀಣ ಪ್ರದೇಶದ ಜನರಲ್ಲಿ ಆತಂಕವನ್ನು ಮೂಡಿಸಿದೆ ಅಂತ ಹೇಳ್ಬೋದು. I T ಉದ್ಯಮಿಗಳು ಕರ್ನಾಟಕದ ಬಹುಸಂಖ್ಯಾತ ಜನರನ್ನು ಕುಗ್ಗಿಸುವುದಿಲ್ಲ ಎಂದು ಕೆಲವು ನಾಯಕರು ಮತ್ತು I T ಉದ್ಯಮಿಗಳು ಇವತ್ತು ಜನರ ಜೊತೆ ನಿಂತು ತೋರಿಸ್ಕೊಡ್ಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ, ಅನಿವಾರ್ಯತೆ ಎದುರಾಗಿದೆ ಅನ್ನೋದನ್ನು ಇಲ್ಲಿ ಸ್ಪಷ್ಟಪಡಿಸ್ತಾರೆ. I T ಕಾಲಿಟ್ಟ ನಂತರದ ವರ್ಷಗಳಲ್ಲಿ ಬೆಂಗಳೂರು ಕ್ರಮೇಣ ಭಾರತದ ಬ್ಯಾಂಕಾಕ್ ಆಗಿ ಪರಿವರ್ತನೆ ಆಗೋಗ್ಬಿಟ್ಟಿದೆ. ಥಾಯ್ಲ್ಯಾಂಡಿನ ಕುಖ್ಯಾತ ರಾಜಧಾನಿ ಬ್ಯಾಂಕಾಕ್ ರೀತಿಯಲ್ಲೇ ಈಗ ಬೆಂಗಳೂರಿನ ಹೆಸರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉನ್ಮತ್ತರು, ಲೋಲುಪರ ಬಾಯಲ್ಲೇ ನೆಲೆದಾಡ್ತಾ ಇದೆ. ಇದಕ್ಕೆ ಬೆಂಗಳೂರಿನ ಸಮ್ಮಿಶ್ರ ಸಂಸ್ಕೃತಿ, ಅಂತರ್ಜಾಲ ಪ್ರಚಾರ ಮತ್ತು ಕಾನೂನು ವೈಫಲ್ಯ ಇದು ಮೂರು ಕೂಡ ಕಾರಣ ಆಗಿದೆ ಅನ್ನುವಂಥದ್ದು ಲೇಖಕರು ಈ I T ಉದ್ಯಮ ಮತ್ತು ಕರ್ನಾಟಕ ಗದ್ಯದಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಮುಂದಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ನಿರಂತರವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.